Praise the Lord. ದೇವರ ಅತಿ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ನಾನು ವಂದಿಸುವಳಾಗಿದ್ದೇನೆ. ಈ ದಿನದ ದೇವರ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಯೆಶಾಯ ಅದರ 38ನೇ ಅಧ್ಯಾಯ 5ನೇ ವಚನವನ್ನು ನಾವು ಓದಿಕೊಳ್ಳೋಣ. ಆಗ ಯೆಹೋವನು ಯೆಶಾಯನಿಗೆ, ನೀನು ಹೋಗಿ ನನ್ನ ಪ್ರಜೆಗಳ ಪ್ರಭುವಾಗಿರುವ ಹಿಜ್ಕೀಯನಿಗೆ ನಾನು ನಿನ್ನ ಪ್ರಾರ್ಥನೆಯನ್ನು ಕೇಳಿದ್ದೇನೆ, ನಿನ್ನ ಕಣ್ಣೀರನ್ನು ನೋಡಿದ್ದೇನೆ, ನಿನ್ನ ಆಯುಷ್ಯಕ್ಕೆ 15 ವರ್ಷಗಳು ಕೂಡಿಸುತ್ತೇನೆ. ಹೌದು ಪ್ರಿಯ ದೇವಜನರೇ, ದೇವರು ಹಿಜ್ಕೀಯನಿಗೆ ಹೇಳಿದ ಹಾಗೆ ನಿನ್ನ ಪ್ರಾರ್ಥನೆಯನ್ನು ಕೇಳಿದ್ದೇನೆ, ನಿನ್ನ ಕಣ್ಣೀರನ್ನು ನೋಡಿದ್ದೇನೆ. ಹೌದು ಪ್ರಿಯ ದೇವಜನರೇ, ಈ ಸಮಯದಲ್ಲಿ ಯಾರೆಲ್ಲ ನಿಮ್ಮ ಪ್ರಾರ್ಥನೆಯಲ್ಲಿ ಕಣ್ಣೀರಿನಿಂದಲೂ ದುಃಖದಿಂದಲೂ ನೀವು ಪ್ರಾರ್ಥನೆ ಮಾಡುವವರಾಗಿದ್ದೀರಾ, ನೀವು ಧೈರ್ಯವಾಗಿರಿ. ಏಕೆಂದರೆ ಹಿಜ್ಕೀಯನ ಕಣ್ಣೀರನ್ನು ಪ್ರಾರ್ಥನೆಯನ್ನು ನೋಡಿದ ದೇವನು, ಕೇಳಿದ ದೇವನು ನಿಮ್ಮ ಪ್ರಾರ್ಥನೆಯನ್ನು ನಿಮ್ಮ ಕಣ್ಣೀರನ್ನು ನೋಡುವ ದೇವನಾಗಿದ್ದಾನೆ. ಹಿಜ್ಕೀಯನ ಪ್ರಾರ್ಥನೆಯನ್ನು ಕಣ್ಣೀರನ್ನು ಯೆಶಾಯನು ನೋಡದಿದ್ದರೂ ದೇವರು ನೋಡು ಯೆಶಾಯನನ್ನು ಕಳುಹಿಸಿ ಹಿಜ್ಕೀಯನ ಸಂಗಡ ಮಾತಾಡುವಾಗೆ ಮಾಡಿದ ದೇವನು. ಹೌದು ಪ್ರಿಯ ದೇವಜನರೇ, ನಮ್ಮ ಸುತ್ತಮುತ್ತಲಾಗಲಿ ನಮ್ಮ ಕುಟುಂಬದವರಾಗಲಿ ಯಾರು ನಮ್ಮ ನೋವುಗಳನ್ನು ನಮ್ಮ ವೇದನೆಗಳನ್ನು ತಿಳಿದುಕೊಳ್ಳದಿದ್ದರೂ ಪರವಾಗಿಲ್ಲ, ಆದರೆ ನಿನ್ನ ಕಣ್ಣೀರನ್ನು ನಿನ್ನ ಪ್ರಾರ್ಥನೆಯನ್ನು ಕೇಳುವ ದೇವನು ನಿನ್ನನ್ನು ನೋಡುವ ದೇವನಾಗಿದ್ದಾನೆ. ಆದ್ದರಿಂದ ಯಾವ ವಿಷಯಗಳ ಕುರಿತಾಗಿಯೂ ನೀ ದುಃಖ ಪಡದೆ ಚಿಂತೆ ಪಡದೆ ನೀ ಧೈರ್ಯವಾಗಿರು. ಹಿಜ್ಕೀಯನ ಪ್ರಾರ್ಥನೆಯನ್ನು ಕೇಳಿದ ದೇವನು ಈ ಸಮಯದಲ್ಲಿ ನನ್ನ ಮಾತನ್ನು ಕೇಳುವ ನಿಮ್ಮೆಲ್ಲರ ಪ್ರಾರ್ಥನೆಯನ್ನು ದೇವರ ಆತ್ಮನು ಕೇಳುವಂಥದ್ದಾಗಿದೆ. ಆದ್ದರಿಂದ ನೀವು ಧೈರ್ಯವಾಗಿರಿ. ಈ ವಾಕ್ಯಗಳಿಂದ ನಿಮ್ಮೆಲ್ಲರನ್ನು ದೇವರು ಆಶೀರ್ವದಿಸಲಿ. ಆಮೇನ್. God bless you all.